ಇನ್ನು ರಾಜ್ಯದಲ್ಲಿ ಹೆಚ್ಚ ಹೆಚ್ಚಾಗ್ತಾ ಇದೆ ಹೃದಯಾಘಾತದ ಸಾವಿನ ಸರಣಿ. ಎಲ್ಲರೂ ಭಯದಿಂದ ಆಸ್ಪತ್ರೆ ಬರ್ತಾ ಇದ್ದಾರೆ ಅಂತ ಹೇಳಿ ಜಯದೇವ ಆಸ್ಪತ್ರೆಯ ನಿರ್ದೇಶಕ ರವೀಂದ್ರನಾಥ್ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹೃದಯಾಘಾತ ಆಗ್ತಾ ಇರುವಂತ ಸಂಖ್ಯೆ ಜಾಸ್ತಿ ಆಗ್ತಾ ಇರುವಂತ ಹಿನ್ನೆಲೆಯಲ್ಲಿ ಇಲ್ಲಿ ಎಲ್ಲರೂ ಭಯ ಬಿದ್ದು ಬಿಟ್ಟಿದ್ದಾರೆ. ಹಂಗಾಗಿನೇ ಜಯದೇವ ಆಸ್ಪತ್ರೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬರ್ತಾ ಇದ್ದಾರಂತೆ. ಎಲ್ಲರೂ ಭಯದಿಂದ ಆಸ್ಪತ್ರೆಗೆ ಬರ್ತಾ ಇದ್ದಾರೆ ಓಡೋಡಿ. ಸಂಖ್ಯೆನೂ ಹೇಳಿದಾರೆ ಅವರು. ಜಯದೇವ ಆಸ್ಪತ್ರೆ ನಿರ್ದೇಶಕ ರವೀಂದ್ರನಾಥ್ ಹೇಳಿಕೆಯನ್ನ ಕೊಟ್ಟಿರೋದು, ಸಾಮಾನ್ಯವಾಗಿ ಪ್ರತಿನಿತ್ಯ ಸಾವಿರದ ಇನ್ನೂರು ಜನ ಬರ್ತಾ ಇದ್ರು, ನಿನ್ನೆ ಸಾವಿರದ ಏಳ್ನೂರಿಂದ ಸಾವಿರದ ಎಂಟುನೂರು ಜನ ಬಂದಿದ್ರು. ಅಂದ್ರೆ ಐನೂರಿಂದ ಆರ್ನೂರು ಜನ ಜಾಸ್ತಿ. ಶೇಕಡ ಇಪ್ಪತ್ತರಷ್ಟು ಹೊರ ರೋಗಿಗಳು ಹೆಚ್ಚಾಗಿದ್ದಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ಯುವಕರು ಆಸ್ಪತ್ರೆಗೆ ಬರ್ತಿದ್ದಾರೆ. ಇಂಟ್ರೆಸ್ಟಿಂಗ್ ಸಂಗತಿ ಇದು, ಯುವಕರು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ಹಾಸನದಲ್ಲಿ ಹೃದಯಾಘಾತದ ಕಾರಣಗಳ ಬಗ್ಗೆ ಮೀಟಿಂಗ್ ಕೂಡ ಮಾಡಿದೀವಿ. ವರ್ಚುವಲ್ ಮೀಟಿಂಗ್ ಮಾಡಿರುವ ಜಯದೇವ ನಿರ್ದೇಶಕ ರವೀಂದ್ರನಾಥ್ ಸಾವನ್ನಪ್ಪಿದವರ ಹಿಸ್ಟ್ರಿ ಏನು, ಅವರ ಅಭ್ಯಾಸಗಳು ಏನೇನು, ಇದೆಲ್ಲದರ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರಂತೆ. ಮೃತರ ಮನೆಗಳಿಗೆ ಭೇಟಿ ನೀಡಿ ವಿವರವನ್ನ ಪಡೆಯೋದಕ್ಕೆ ತಿಳಿಸಿದ್ದೇವೆ ಅಂತ ಹೇಳಿ ಜಯದೇವ ಆಸ್ಪತ್ರೆ ನಿರ್ದೇಶಕ ರವೀಂದ್ರನಾಥ್ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನೋಡಿ, ಎಲ್ರಿಗೂ ಭಯ ಇದೆ, ಆಸ್ಪತ್ರೆಗಳು ಓಡೋಡ್ ಹೋಗ್ತಾ ಇದ್ದಾರೆ ಟೆಸ್ಟ್ ಮಾಡಿಸ್ಕೊಳ್ಳೋದಕ್ಕೆ. ಸೊ ಜಯದೇವ ಆಸ್ಪತ್ರೆಗೆ ಪ್ರತಿನಿತ್ಯ ಒಂದು ಸಾವಿರದ ಇನ್ನೂರು ಜನ ಬರ್ತಾ ಇದ್ರಂತೆ, ಸಾವಿರದ ಇನ್ನೂರು ಜನ ಬರ್ತಾ ಇದ್ರಂತೆ ಟೆಸ್ಟ್ ಮಾಡಿಸ್ಕೊಳ್ಳೋದಕ್ಕೆ. ಆದ್ರೆ ಈಗ ಈ ಈ ರೀತಿಯಾದಂತಹ ಸುದ್ದಿಗಳು ಓಡಾಡ್ತಾ ಇರುವಂತ ಹಿನ್ನೆಲೆಯಲ್ಲಿ ಸಾವಿರದ ಏಳ್ನೂರರಿಂದ ಸಾವಿರದ ಎಂಟುನೂರು ಜನ ಬರ್ತಾ ಇದ್ದಾರೆ. ಸಾವಿರದ ಏಳ್ನೂರರಿಂದ ಸಾವಿರದ ಎಂಟುನೂರು ಜನ, ಐನೂರರಿಂದ ಆರ್ನೂರು ಜನ ಎಕ್ಸ್ಟ್ರಾ ಆಯ್ತು ಪ್ರತಿನಿತ್ಯ ಟೆಸ್ಟ್ಗೆ ಒಳಪಡ್ತಾ ಇರುವಂತವರ ಸಂಖ್ಯೆ. ಪ್ರತಿನಿತ್ಯ ಜಯದೇವ ಆಸ್ಪತ್ರೆಗೆ ಬರ್ತಾರೆ. ಸರ್, ನನಗೆ ಹೃದಯದಲ್ಲಿ ಚುಚ್ಚುತ್ತಾ ಇದೆ ಸರ್, ಸರ್ ನೋವಾಗ್ತಾ ಇದೆ ಸರ್, ಏನಾಗ್ಬಹುದು ನನಗೆ? ಭಯ ಎಲ್ರಿಗೂ, ಎಲ್ರಿಗೂ ಭಯ. ಸಿಗರೇಟ್ ಸೇದ್ಬೇಡ್ರಪ್ಪ ಅಂದ್ರೆ ಸೇದ್ತಾರೆ, ಗುಟ್ಕಾ ತಿನ್ಬೇಡಿ ಅಂದ್ರೆ ತಿಂತಾರೆ, ತಂಬಾಕು ತಿನ್ಬೇಡಿ ಅಂದ್ರೆ ತಿಂತಾರೆ.
ಸೊ ಅಂಥವ್ರು ಹೆಚ್ಚಾಗಿ ಸಾವನ್ನಪ್ತಾ ಇರೋದು, ಅದರಲ್ಲಿ ಯಾವುದೇ ಡೌಟ್ ಇಲ್ಲ. ಆದ್ರೆ ಆರೋಗ್ಯವಂತರು ಕೂಡ ಸಾಯ್ತಾ ಇದಾರಲ್ಲ ಹೃದಯಾಘಾತಕ್ಕೆ, ಅದು ಈಗ ಕ್ವಶನೇಬಲ್ ಪ್ರಶ್ನೆ, ಎಲ್ಲರಲ್ಲೂ ಇರುವಂತ ಪ್ರಶ್ನೆ. ಒಬ್ಬ ಡಾಕ್ಟರ್ ಜೀವನ ಶೈಲಿ ಅದ್ಭುತವಾಗಿದೆ, ಆ ಡಾಕ್ಟರ್ ಬಲಿಯಾಗಿದ್ದಾರೆ, ಇದಕ್ಕೆ ಉತ್ತರ ಬೇಕು. ಏನು ಏನ್ ಕಾರಣ? ಸೊ ಈಗ ನಿರ್ದೇಶ ಜಯದೇವ ಆಸ್ಪತ್ರೆ ನಿರ್ದೇಶಕ ರವೀಂದ್ರನಾಥ್ ಅವರ ಪ್ರಕಾರ ಈಗ ಯಾರೆಲ್ಲ ಹಾಸನದಲ್ಲಿ ಒಂದ್ ಇಪ್ಪತ್ತು ಜನ ಸಾವನ್ನಪ್ಪಿದ್ದಾರೆ ಹೃದಯಾಘಾತಕ್ಕೆ, ಸೊ ಅದಕ್ಕೆ ಕಾರಣ ಏನು ಅನ್ನೋದ್ರ ಬಗ್ಗೆ ಕಂಡುಹಿಡಿಯೋದಕ್ಕೆ ಪ್ರಯತ್ನ ನಡೀತಾ ಇದೆ. ಆ ಇಪ್ಪತ್ತು ಜನ ಸಾವನ್ನಪ್ಪಿದ್ರಲ್ಲ, ಅವರ ಅಭ್ಯಾಸಗಳೇನು ಅಂದ್ರೆ ಅವರ ಹವ್ಯಾಸಗಳೇನು, ಲೈಕ್ ಅವರು ಸಿಗರೇಟ್ ಏನಾದ್ರು ಸೇದ್ತಾ ಇದ್ರ, ಅವ್ರು ಏನಾದ್ರು ಡ್ರಿಂಕ್ಸ್ ಮಾಡ್ತಾ ಇದ್ರ, ಅವ್ರೇನಾದ್ರು ತಂಬಾಕು ತಿಂತಾ ಇದ್ರ, ಗುಟ್ಕಾ ಜಗಿತಾ ಇದ್ರ, ಸೊ ಇದೆಲ್ಲದರ ಬಗ್ಗೆಯೂ ಕೂಡ ಈಗ ಪರಿಶೀಲನೆ ನಡೀತಾ ಇದೆ. ಸೊ ಜಯದೇವ ಆಸ್ಪತ್ರೆ ನಿರ್ದೇಶಕ ರವೀಂದ್ರನಾಥ್ ಅವರು ನಮ್ಮ guarantee news ಜೊತೆಗೆ ಮಾತನಾಡಿದ್ದಾರೆ. ಬನ್ನಿ ಅವ್ರು ಏನ್ ಹೇಳಿದ್ದಾರೆ ನೋಡೋಣ.
ಈಗ ಯಂಗ್ಸ್ಟರ್ಸು, ಯುವಕರು ಏನಾಗಿದೆ, ಏನೇ ಚೆಸ್ಟ್ ಪೇಯ್ನ್ ಬಂದರೂ ಸಹ ತಕ್ಷಣ ಈಗ ಮಾಧ್ಯಮದಲ್ಲಿ ಇತ್ತೀಚೆಗೆ ಯುವಕರಲ್ಲಿ ಹೃದಯಾಘಾತ ಜಾಸ್ತಿ ಆಗಿದೆ, ಅದು ಅದರಲ್ಲೂ ಹಾಸನ ಜಿಲ್ಲೆಯಲ್ಲಿ ಅನ್ನೋದು ನೋಡಿ ಮೈಸೂರಿನಲ್ಲಿ ನಿನ್ನೆ ಇನ್ನೂರು ಮುನ್ನೂರು ಯುವಕರು ಪರೀಕ್ಷೆಗೆ ತಪಾಸಣೆಗೆ ಹೋಗಿದ್ರು ಅಂತ ನಮ್ಮ ಅಲ್ಲಿ ಇರ್ತಕ್ಕಂಥ ನಮ್ಮ ಸ್ನೇಹಿತರು ಹೇಳಿದರು. ಬಹಳಷ್ಟು ಜನ ಗಾಬರಿ ಭಯದಿಂದ ಹೋಗಿರೋದಷ್ಟೇ, ಯಾರಿಗೂ ಹೃದಯದ ಕಾಯಿಲೆ ಏನು ಇರಲಿಲ್ಲ, ಅಂದರೆ ಭಯ ಗಾಬರಿಯಿಂದ ಬರ್ತಾ ಇದ್ದಾರೆ. ಇಲ್ಲಿನೂ ಸಹ ನಮ್ಮ ಔಟ್ ಪೇಷಂಟು ನಿನ್ನೆ ಇವತ್ತು ಯೂಶಲಿ ನಮ್ಮಲ್ಲಿ ಸಾವಿರದ ಇನ್ನೂರಿಂದ ಸಾವಿರದ ಮುನ್ನೂರು ನಾನ್ನೂರು ಔಟ್ ಪೇಷಂಟ್ಸು, ನಿನ್ನೆ ಸಾವಿರದ ಏಳ್ನೂರಿಂದ ಎಂಟುನೂರು, ಅಂದರೆ ಒಂದು ಇಪ್ಪತ್ತು ಪರ್ಸೆಂಟು ಔಟ್ ಪೇಷಂಟ್ಸು ಸಂಖ್ಯೆ ಜಾಸ್ತಿ ಆಗಿದೆ. ನಾರ್ಮಲಿ ನಮ್ಮಲ್ಲಿ ಎಮರ್ಜೆನ್ಸಿಗೆ ಇನ್ನೂರಿಂದ ಇನ್ನೂರ ಇಪ್ಪತ್ತು ಬರೋರು, ಈಗ ನಿನ್ನೆ ಮೊನ್ನೆ ಎಲ್ಲ ಮುನ್ನೂರು ಜನ ಬಂದಿದ್ದಾರೆ ಎಮರ್ಜೆನ್ಸಿ ಒ ಪಿ ಡಿಗೆ. ರೆಗ್ಯುಲರ್ ಔಟ್ ಪೇಷಂಟು ಸಾವಿರದ ಇನ್ನೂರಿಂದ ಸಾವಿರದ ಮುನ್ನೂರು ಇರೋದು, ನಿನ್ನೆ ಸಾವಿರದ ಏಳ್ನೂರು ಆಗಿದೆ. ಎಲ್ಲ ಎಲ್ಲರೂ ಎಲ್ಲರೂ ಬರ್ತಾ ಇದ್ದಾರೆ. ಇದರಲ್ಲಿ ಸ್ವಲ್ಪ ಯುವಕರು ಸ್ವಲ್ಪ ನಮ್ಮಲ್ಲಿ ಏನಾಗುತ್ತೆ ಅಂದರೆ ಹಾರ್ಟ್ ಸಮಸ್ಯೆ ಇದ್ದರೂ ಬರ್ತಾರೆ, ಹಾರ್ಟ್ ಸಮಸ್ಯೆ ಇಲ್ಲದಿದ್ದವರು ಬರ್ತಾರೆ. ನಾನ್ ಕಾರ್ಡಿಯಕ್ ಏನು ಎನಿ ಚೆಸ್ಟ್ ಪೇನ್ ಇದ್ದರೆ they want to ಹಾ ಹೃದಯ ಹೃದಯಕ್ಕೆ ಸಂಬಂಧಪಟ್ಟಿದ್ದೇನೋ ಅಂತ ಅವರಿಗೆ ಅನುಮಾನ ಬಂದಾಗ ಬರ್ತಾರೆ. ಒಂದು ಇಪ್ಪತ್ತು ಮೂವತ್ತು ಪರ್ಸೆಂಟು ಇವರಿಗೆ ಹೃದಯದ ಕಾಯಿಲೆ ಇರೋದಿಲ್ಲ, ಭಯ ಗಾಬರಿಯಿಂದ ಬರೋರೇ ಜಾಸ್ತಿ ಇದೆ. ಕೆಲವು ನಮ್ಮದು ಪ್ರಿಮಿಚ್ಯೂರ್ ಕರೋನರಿ ಹಾರ್ಟ್ ಡಿಸೀಸ್ ಅಂತ ಒಂದು ಅಧ್ಯಯನ ಮಾಡಿದ್ದೀವಿ. ಮುಖ್ಯವಾಗಿ ಹೃದಯದ ಯುವಕರಲ್ಲಿ ಹೃದಯಾಘಾತ ಆಗೋದಕ್ಕೆ ಮುಖ್ಯವಾದ ಕಾರಣ ಅವರಲ್ಲಿ ಒಂದು ಜೀವನ ಶೈಲಿ, ಅಂದರೆ ಸ್ಮೋಕಿಂಗ್ ಇದೆ. ಸ್ಮೋಕಿಂಗು ಜೊತೆಗೆ ಟೊಬ್ಯಾಕೊ ಹಾಗೂ ಮಾದಕ ವಸ್ತುಗಳ ಸೇವನೆ ಹಾಗೂ ಅತಿಯಾದ ಮದ್ಯ ಸೇವನೆಯೂ ಸಹ ಒಂದು ಕಾರಣ. ಅದಕ್ಕಿಂತ ಹೆಚ್ಚಾಗಿ ಇಲ್ಲಿ ನಮ್ಮಲ್ಲಿ ಹಾರ್ಟ್ ಅಟ್ಯಾಕ್ ಆದಾಗ ನಾವು ಹೇಳ್ತೀವಿ ಅವರಿಗೆ ಹೈಪರ್ ಟೆನ್ಷನ್ ಇರುತ್ತೆ, ಡಯಾಬಿಟಿಸ್ ಇರುತ್ತೆ, ಗೊತ್ತೇ ಇರೋದಿಲ್ಲ, ನಮಗೇನು ಇರಲಿಲ್ಲ ಮುಂಚೆ ಅಂತಾರೆ. ಈಗ ಮೂವತ್ತು ವರ್ಷ ದಾಟಿದವರಿಗೆ ನಮ್ಮ ಅಧ್ಯಯನದ ಪ್ರಕಾರ ಇಪ್ಪತ್ತೈದರಿಂದ ಮೂವತ್ತು ಪರ್ಸೆಂಟು ರಕ್ತದ ಒತ್ತಡ ಇರುತ್ತೆ. ಅಂದರೆ ಹತ್ತು ಜನ ಯುವಕರು ಮೂವತ್ತು ವರ್ಷ ದಾಟಿದರೆ ಕನಿಷ್ಠ ಮೂವರಿಗೆ ಬ್ಲಡ್ ಪ್ರೆಷರ್ ಜಾಸ್ತಿ ಇರುತ್ತೆ, ಇಬ್ಬರಲ್ಲಿ ಡಯಾಬಿಟಿಸ್ ಅಥವಾ ಪ್ರೀ ಡಯಾಬಿಟಿಸ್ ಅಂತೀವಿ. ಈ ರಕ್ತದ ಒತ್ತಡ ಹಾಗೂ ಮಧುಮೇಹ, ಅದರ ಜೊತೆಗೆ ಅವರ ಜೀವನಾಭ್ಯಾಸ ಆ್ಯಂಡ್ ಓವರ್ ವೆಯ್ಟ್, ಒಬ್ಯಾಸಿಟಿ, ಅಂದರೆ ಅವರ ಆಹಾರ ಪದ್ಧತಿಯಲ್ಲಿ ಈಗ ಅವ್ರೇನಂದರೆ ಈಗ ಹೆಚ್ಚಾಗಿ ಈಗ ರೆಡ್ ಮೀಟ್ ಅಂತ ಏನು ಹೇಳ್ತೀವಿ, ಅದು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಹಾಗೂ ಹೆಚ್ಚಿ ಅತಿ ಹೆಚ್ಚು ಈಗ ಕೊಬ್ಬಿನಾಂಶ ಇರತಕ್ಕಂಥ ಆಹಾರ ಸೇವಿಸ್ತಾರೆ. ಇದರಲ್ಲಿ ಹಣ್ಣು, ತರಕಾರಿ, ಸೊಪ್ಪು ಇಂತಹ ಒಳ್ಳೆಯ ಆಹಾರ ಸೇವಿಸಬೇಕು. ಅದರಿಂದ ಓವರ್ ವೆಯ್ಟ್ ಜಾಸ್ತಿ ಇದೆ, ಒಬೆಸಿಟಿನೂ ಸಹ ನೋಡ್ತಾ ಇದ್ದೀವಿ. ಎಸ್ಪೆಷಲಿ ಸೊಂಟದ ಸುತ್ತಳತೆ, ಅಬ್ಡಾಮಿನಲ್ ಒಬೆಸಿಟಿ ಅನ್ನತಕ್ಕಂಥದ್ದು, ವಿಸರಲ್ ಒಬೆಸಿಟಿ ಇರ್ತಕ್ಕಂಥವ್ರಿಗೆ ರಕ್ತದ ಒತ್ತಡ ಇರುತ್ತೆ, ಸಕ್ಕರೆ ಕಾಯಿಲೆ ಇರುತ್ತೆ ಹಾಗೂ ಕೊಬ್ಬಿನಾಂಶ ಜಾಸ್ತಿ ಇರುತ್ತೆ. ಈಗ ನೀವು ಕೇಳಿದ ಹಾಗೆ ಮಾನಸಿಕ ಒತ್ತಡ, ಮಾನಸಿಕ ಒತ್ತಡವೂ ಸಹ ಬಹಳ ಇಂಪಾರ್ಟೆಂಟು. ಬೇರೆ ಬೇರೆ ಕಾರಣಗಳಿಂದ ಅದು ಅವರ ಜಾಬ್ ಸ್ಟ್ರೆಸ್ ಇರ್ಬೋದು ಅಥವಾ ಕೌಟುಂಬಿಕ ಸಮಸ್ಯೆಗಳು, ಆರ್ಥಿಕ ಸಮಸ್ಯೆಗಳು, ಬೇರೆ ಬೇರೆ ಕಾರಣಗಳಿಂದ ಈ ಮಾನಸಿಕ ಒತ್ತಡವೂ ಸಹ ಒಂದು ಮುಖ್ಯವಾದ ಕಾರಣ. ಕೆಲವು ಸರಿ ನಿದ್ರಾಹೀನತೆ, ಕೆಲವು ಸರಿ ಆ ಟೈಮ್ನಲ್ಲಿ ಕೆಲವರೆಲ್ಲ ವರ್ಕ್ ಮಾಡ್ತಾ ಇದ್ದಾರೆ I T ಗ್ರೂಪ್ನವರು. ಕನಿಷ್ಠ ಒಬ್ಬ ಆರೋಗ್ಯವಂತ ವ್ಯಕ್ತಿಗೆ ಕನಿಷ್ಠ ಏಳು ಗಂಟೆ ನಿದ್ದೆ ಮಾಡಬೇಕು ಅಂತ ಇರುತ್ತೆ. ಅದು ಸಹ ಸರ್ಕಾರದಿಂದ ಕುಟುಂಬ ಆರೋಗ್ಯ ಆರೋಗ್ಯ ಇಲಾಖೆ ಇದರಿಂದ ಮೊದಲು ಈ ಕೋವಿಡ್ ಇಂದ ಅಥವಾ ಕೋವಿಡ್ ವ್ಯಾಕ್ಸಿನಿಂದ ಏನಾದರೂ ಹೃದಯಾಘಾತ ಜಾಸ್ತಿ ಆಗುತ್ತಾ ಅನ್ನೋದ್ರ ಬಗ್ಗೆ ಒಂದು ಜವಾಬ್ದಾರಿಯನ್ನು ಕೊಟ್ಟಿದ್ದು. ಈಗ ಅದರ ಬಗ್ಗೆ ನಾವು ಅಧ್ಯಯನ ಮಾಡ್ತಾ ಇದ್ದೀವಿ. ಇನ್ನು ಕೆಲವೇ ದಿನಗಳಲ್ಲಿ ಅದನ್ನು ಸಬ್ಮಿಟ್ ಮಾಡ್ತಾ ಇದ್ದೀವಿ. ನಿನ್ನೆ ನಮ್ಮ ಪ್ರಧಾನ ಕಾರ್ಯದರ್ಶಿಗಳು, ಆರೋಗ್ಯ ಇಲಾಖೆ ಪ್ರಧಾನ ಕಾರ್ಯದರ್ಶಿಗಳು ಹಾಸನದಲ್ಲಿ ಯುವಜನರಲ್ಲಿ ಆಗ್ತಕ್ಕಂತಹ ಹೃದಯಾಘಾತದ ಬಗ್ಗೆಯೂ ಸಹ ಇದೇ ಕಮಿಟಿನೂ ಸಹ ರಿಪೋರ್ಟ್ ಕೊಡಬೇಕು ಹತ್ತು ದಿನದಲ್ಲಿ ಅಂತ ಹೇಳಿದ್ದಾರೆ. ಇವತ್ತು ನಾನು ವರ್ಚುವಲ್ ಮೀಟಿಂಗ್ ಮಾಡಿ ಹಾಸನದ ವೈದ್ಯಕೀಯ ಕಾಲೇಜಿನ ಮೆಡಿಕಲ್ ಸೂಪರಿಂಟೆಂಡೆಂಟ್ಸು, ಅಲ್ಲಿರ್ತಕ್ಕಂಥ ವೈದ್ಯಕೀಯ ವಿಭಾಗದ ಮುಖ್ಯಸ್ಥರು ಹಾಗೂ ಡಿಸ್ಟ್ರಿಕ್ಟ್ ಸರ್ವೆಲೆನ್ಸ್ ಆಫೀಸರ್ ಬಗ್ಗೆ ಹಾಗೂ ನಮ್ಮಲ್ಲಿರ್ತಕ್ಕಂಥ ಕಮಿಟಿ ಎಲ್ಲ ಸದಸ್ಯರ ಬಗ್ಗೆ ವರ್ಚುವಲ್ ಮೀಟಿಂಗ್ ಮಾಡಿದ್ದೀನಿ. ಅದಕ್ಕೆ ನಾವೊಂದು ಒಂದು ಪ್ರೋಫಾರ್ಮಾ ಮಾಡಿದ್ದೀವಿ. ಅಂದರೆ ಎಷ್ಟು ಜನರಿಗೆ ಏನೇನು ಸಮಸ್ಯೆ ಇತ್ತು, ಈಗ ನಾನು ಈ ಮೇಲೆ ತಿಳಿಸಿದಂತಹ ಜೀವನ ಶೈಲಿ ಇರ್ಬೋದು ಅಥವಾ ಅವರ ಮೆಡಿಕಲ್ ಹಿಸ್ಟ್ರಿ ಏನಿತ್ತು, ಅವರು ಹಾಸ್ಪಿಟ್ಲಲ್ಲಿ ನಿಧನರಾದ್ರ ಅಥವಾ ಮನೆಯಲ್ಲಾದ್ರ, ಅದನ್ನು ನೋಡ್ತಂಥ ವ್ಯಕ್ತಿಗಳು ಯಾರು, ಅವ್ರದ್ದು ಹಳೆ ರೆಕಾರ್ಡ್ಸ್ ಏನಾದರೂ ಇದೆಯಾ, ಹಾಗೂ ಇತ್ತೀಚೆಗೆ ಏನಾದರೂ ಪೋಸ್ಟ್ ಮಾರ್ಟಮ್ ಏನಾದರೂ ಮಾಡೋಕ್ಕಾಗಿದೆಯಾ ಕೆಲವರಿಗೆ, ಆ ಎಲ್ಲ ವಿವರಣೆಗಳನ್ನು ನಾನು ಪ್ರೋಫಾರ್ಮವನ್ನು ಅವ್ರಿಗೆ ಕಳಿಸ್ಕೊಡ್ತಾ ಇದ್ದೀನಿ. ಅದಾದ ನಂತರ ಅದನ್ನು ಅನಲೈಸ್ ಮಾಡಿ ಮತ್ತೆ ಇನ್ನೊಂದು ಮೀಟಿಂಗ್ ಮಾಡಿ ಕಾರಣಗಳೇನಿರ್ಬೋದು ಅನ್ನೋದ್ರ ಬಗ್ಗೆ ಒಂದು ಸಮಿತಿ ಅದನ್ನು ಅಭ್ಯಾಸ ಮಾಡ್ತಾ ಇದೆ.
ಎಸ್, ಇದು ಜಯದೇವ ಆಸ್ಪತ್ರೆ ನಿರ್ದೇಶಕ ರವೀಂದ್ರನಾಥ್ ಅವರ ಹೇಳಿಕೆ. ಎಷ್ಟು ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ ನೋಡಿ. ಅಂದ್ರೆ ಆ, ಬಹಳ ಪ್ರಮುಖವಾಗಿ ಯುವಕರ ಬಗ್ಗೆ ಅವ್ರು ಎಕ್ಸ್ಪ್ಲೇನ್ ಮಾಡಿದ್ರು. ಇಪ್ಪತ್ತರಿಂದ ಒಂದು ಮೂವತ್ತೈದು ವರ್ಷದ ಯುವಕರ ಜೀವನ ಶೈಲಿ ಬಹಳ ಉತ್ತಮವಾಗಿರಬೇಕು ಅಂತ ಹೇಳಿ.